ಈಗ ಹೋಟೆಲ್ನ ಸರದಿ ಶುರುವಾಗಿದೆ. ಹೋಟೆಲ್ನ ಡಿಸ್ಪ್ಲೇ ಬೋರ್ಡ್ ನಲ್ಲಿ ಕನ್ನಡಿಗರಿಗೆ ಅವಮಾನವನ್ನ ಮಾಡಲಾಗಿದೆ. ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕ್ತಾ ಇದ್ದಾರೆ ಅಂತಾರಾಜ್ಯದ ಕಿಡಿಗೇಡಿಗಳು. koramangala ದ ಹೋಟೆಲ್ನಲ್ಲಿ ಕನ್ನಡಿಗರಿಗೆ ಅಪಮಾನವನ್ನ ಮಾಡಲಾಗಿದೆ. ಕನ್ನಡಿಗ ಡ್ಯಾಶ್ ಅಂತ ಹೇಳಿ ಬರೆದು ಅತಿರೇಕದ ವರ್ತನೆಯನ್ನ ತೋರಿದ್ದಾರೆ. ಅಂದ್ರೆ ನಾವು ಆ ಒಂದು ಪದವನ್ನ ಬಳಕೆ ಮಾಡೋದಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಕನ್ನಡಕ್ಕೆ ಅವಮಾನವನ್ನ ಮಾಡ್ಲಾಗ್ತಾ ಇದೆ. ನೆಕ್ಸಲ್ ಮಾಲ್ ಸಮೀಪದ ಹೋಟೆಲ್ GS suit ನಲ್ಲಿ ಅಪಮಾನವನ್ನ ಮಾಡಲಾಗಿದೆ. ಕನ್ನಡಿಗರ ಬಗ್ಗೆ ಅವಾಚ್ಯವಾಗಿ ಡಿಸ್ಪ್ಲೇಯಲ್ಲಿ ಪ್ರದರ್ಶನವನ್ನ ಮಾಡಲಾಗಿದೆ. ನಿನ್ನೆ ರಾತ್ರಿ ಹೋಟೆಲ್ ಬೋರ್ಡ್ ನಲ್ಲಿ ಅವಾಚ್ಯವಾಗಿ ಬರಹವನ್ನ ಬರೆಯಲಾಗಿರುವಂತದ್ದು. ಮಡಿವಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಹೋಟೆಲ್ ಇದು. ಹೋಟೆಲ್ಗೆ ತೆರಳಿ ಮಡಿವಾಳ ಪೊಲೀಸರಿಂದ ಪರಿಶೀಲನೆ ಕೂಡ ಆಗ್ತಾ ಇದೆ. ಪದೇ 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 ಕನ್ನಡಿಗರನ್ನ ಕೆಣಕ್ತಾ ಇರೋದ್ ಯಾಕೆ? ಕನ್ನಡ ದ್ರೋಹಿಗಳನ್ನ ರಾಜ್ಯದಲ್ಲಿ ಇಟ್ಕೊಳ್ಬೇಕಾ ಅಂತ. ಪ್ರತಿ ಬಾರಿಯೂ ಕೂಡ ಕನ್ನಡಕ್ಕೆ ಅವಮಾನ ಆದಂತಹ ಸಂದರ್ಭದಲ್ಲಿ ಬರೀ ಹೋರಾಟವನ್ನ ಮಾಡ್ಕೊಂಡೇ ಕನ್ನಡವನ್ನ ಉಳಿಸ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದ್ಯಾ ನಮ್ಮ ಕನ್ನಡಿಗರಿಗೆ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಕನ್ನಡಿಗ ಅಂತ ಹೇಳಿ ಬರೆದು ಅದಾದ ಮೇಲೆ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಲಾಗಿದೆ. ಅದನ್ನ ನಾವು ಓದೋದಕ್ಕೂ ಸಾಧ್ಯ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಅವಮಾನವನ್ನ ಮಾಡ್ಲಾಗ್ತಾ ಇದೆ. ಇಂಥವ್ರನ್ನೆಲ್ಲ ನಿಜಕ್ಕೂ ಕರ್ನಾಟಕದಲ್ಲಿ ಇಟ್ಕೊಳ್ಬೇಕಾ? ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಅನ್ನ ಹುಟ್ಟಿಸ್ಕೊಂಡು ಅನ್ನ ತಿನ್ನೋದು ಅಲ್ಲದೆ ಈ ರೀತಿಯಾಗಿ ಕನ್ನಡಕ್ಕೆ ಅವಮಾನ ಮಾಡ್ತಾ ಇರೋದು ಎಷ್ಟು ಸರಿ? ಒಬ್ರು ಉಗ್ರರಿಗೆ ಹೋಲಿಕೆ ಮಾಡ್ತಾರೆ ಕನ್ನಡವನ್ನ, ಮತ್ತೊಬ್ರು ಕನ್ನಡಿಗರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತ ಹೇಳಿ ವಿಂಗ್ ಕಮಾಂಡರ್ ಹೇಳ್ತಾರೆ. ಮತ್ತೆ ಸೂಪರ್ ಮಾರ್ಕೆಟ್ಗಳಲ್ಲಿ ಒಂದಷ್ಟು, ಅಂದ್ರೆ ಎಲ್ಲಾ ಸೂಪರ್ ಮಾರ್ಕೆಟ್ ನಾನು ಹೇಳ್ತಾ ಇಲ್ಲ, ಯಾವುದೋ ಒಂದು ಸೂಪರ್ ಮಾರ್ಕೆಟ್ ನಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡಲಾಗಿದೆ. ಯಾವ ರೀತಿಯಾಗಿ ನಾಯಿಗಳು ಹಾಗೂ ಕನ್ನಡಿಗರಿಗೆ ಪ್ರವೇಶವಿಲ್ಲ ಅಂತ ಹೇಳಿ ಅವಮಾನವನ್ನ ಮಾಡ್ಲಾಗುತ್ತೆ. ಎಷ್ಟು ಅಂತ ಸಹಿಸೋದು ಕನ್ನಡಕ್ಕೆ ಅವಮಾನ ಮಾಡ್ತಾ ಇರೋದನ್ನ? ಪದೇ ಪದೇ ಎಕ್ಸ್ಕ್ಯೂಸ್ ಗಳನ್ನ ಕೊಟ್ಕೊಂಡು ಸಾರಿ ಕೇಳಿದ ತಕ್ಷಣ ಕ್ಷಮಿಸಿ ಬಿಡುವಂತಹ ಕೆಲಸಗಳಾಗ್ತಾ ಇದೆ ಕರ್ನಾಟಕದಲ್ಲಿ. ಮತ್ತೆ ಇದರ ಜೊತೆ ಜೊತೆಗೆ ಪ್ರತಿ ಬಾರಿಯೂ ಈ ರೀತಿಯಾದಂತಹ ಅಧಿಕ ಪ್ರಸಂಗ ನಡೆದಂತಹ ಸಂದರ್ಭದಲ್ಲೂ ಕೂಡ ಬರೀ ಹೋರಾಟ ಮಾಡೋದು, ಈ ರೀತಿಯಾಗಿ ಅವಮಾನ ಆಯ್ತು ಅಂತ ಹೇಳಿ ಬೀದಿಗಿಳಿದು ಹೋರಾಟ ಮಾಡೋದೇ ಆಯ್ತೆ ಹೊರತು ಇದಕ್ಕೆ ಒಂದು ಪರಿಹಾರ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಈ ಹಿಂದೆ ಕೂಡ ನಾಮಫಲಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟವನ್ನ ಮಾಡ್ಲಾಯ್ತು. 60-40 ಬಳಕೆ ಮಾಡಬೇಕು ಕರ್ನಾಟಕದಲ್ಲಿ, ಎಲ್ಲಿ ನೋಡಿದ್ರು ನಾಮಫಲಕದಲ್ಲಿ ಇಂಗ್ಲಿಷ್ ಪದಗಳೇ ರಾರಾಜಿಸ್ತಾ ಇದ್ವು ಕರ್ನಾಟಕದಲ್ಲಿ. ಸೊ ಹಾಗಾಗಿ ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು 60% ಕನ್ನಡವನ್ನ ಬಳಕೆ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಅದಾದ ನಂತರ ರಾಜ್ಯ ಸರ್ಕಾರ ಅದಕ್ಕೆ ಅನುಮತಿಯನ್ನ ಕೊಡ್ತು. ಪ್ರತಿಯೊಂದಕ್ಕೂ ರಾಜ್ಯ ಸರ್ಕಾರ ಅನುಮತಿಯನ್ನ ಕೊಡ್ಬೇಕಾ ಅಂತ, ಮಿನಿಮಮ್ ಕಾಮನ್ ಸೆನ್ಸ್ ಅನ್ನ ಬಳಕೆ ಮಾಡೋದಕ್ಕೆ ಆಗೋದಿಲ್ವಾ ಇವ್ರುಗಳಿಗೆ ಅಂತ ಹೇಳಿ. ಎಲ್ಲಿಂದಲೋ ಬರ್ತಾರೆ, ಇಲ್ಲ ಅನ್ನ ಹುಟ್ಟಿಸ್ಕೊಂಡು ಇಲ್ಲಿ ಅನ್ನ ತಿಂತಾ ಇರ್ತಾರೆ. ಇದೀಗ ಹೋಟೆಲ್ ಸರದಿ, ಸೂಪರ್ ಮಾರ್ಕೆಟ್ ಆಯ್ತು, ಸಂಗೀತ ಕ್ಷೇತ್ರದಲ್ಲಾಯ್ತು, ವಿಂಗ್ ಕಮಾಂಡರ್ ಆಯ್ತು, ಮತ್ತೆ ಸೋಷಿಯಲ್ ಮೀಡಿಯಾವನ್ನ ಯಾವ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದಾಯ್ತು. ಈಗ ಹೋಟೆಲ್ನ ಸರದಿ ಶುರುವಾಗ್ಬಿಟ್ಟಿದೆ. ಬೇಕು ಅಂತಲೇ ಬೋರ್ಡ್ ಹಾಕಿದ್ರ? ಬೇಕು ಅಂತ ಬೋರ್ಡ್ ಹಾಕೋದಾದ್ರೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಿ? ಹೋಗ್ಬಿಡಿ ನಿಮ್ ನಿಮ್ಮ ಜಾಗಗಳಿಗೆ, ನೀವು ನಿಮ್ ನಿಮ್ಮ ರಾಜ್ಯಕ್ಕೆ ನೀವು ಹೋಗ್ಬಿಡಿ, ಇಲ್ಲಿ ಇರ್ಲೇಬೇಡಿ. ಇಲ್ಲಿ ಯಾರು ಇರಿ, ನಮ್ಗೆ ತಿನ್ನಕ್ ಅನ್ನ ಇಲ್ಲ ಅಂತ ನಾವೇನ್ ಬೇಡ್ಕೊಳ್ತಾ ಇಲ್ಲ. ಸಾಕಷ್ಟು ಹೋಟೆಲ್ಗಳಿದ್ದಾವೆ.